ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಓಮಾ ಕೃಷ್ಣೇನ ರಸಜಾ ವರ್ತಮಾನೋ ನಿವೇಶನಮರ್ತ್ಯಂತಃ ಹಿರಣ್ಮಯೇನ ಸವಿತಾರಥೇನ ದೇವೋ ಯಾತಿ ಭುವನಾನಿ ಪಶ್ಯನ್. C S ASTRO ವೀಕ್ಷಿಸುವ ನಮ್ಮ ಆತ್ಮೀಯ ವೀಕ್ಷಕರಿಗೆ ಸ್ವಾಗತ. ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಎಲ್ಲರಿಗೂ ಶೇರನ್ನು ಮಾಡಿ. ಇವತ್ತಿನ ವಿಷಯ ಏನಪ್ಪ ಅಂದರೆ ಸೂರ್ಯಗ್ರಹದ ಬಗ್ಗೆ ತಿಳಿಯ ತಿಳಿಯುವಂತಹದ್ದು ವಿಶೇಷ ಫಲ. ಸೂರ್ಯ ಯಾವುದಕ್ಕೆ ಕಾರಕತ್ವ ಮತ್ತು ಸೂರ್ಯನಿಂದಾಗುವಂತಹ ತೊಂದರೆಗಳು ಮತ್ತು ಸೂರ್ಯ ನಮಗೆ ಯಾವ ದೋಷಗಳನ್ನು ಕೊಡ್ತಾನೆ, ಆ ದೋಷವನ್ನು ಹೇಗೆ ಪರಿಹಾರ ಮಾಡೋಕ್ಕೆ ಎಂಬ ವಿಚಾರವನ್ನು ಇವತ್ತು ಮಾಡೋಣ. ಇವತ್ತು ಮುಖ್ಯವಾಗಿ ಸೂರ್ಯಗ್ರಹ ಯಾವಾಗಲೂ ನಮಗೆ ಪಿತೃಕಾರಕನಾಗಿರ್ತಾನೆ. ಹಾಗೂ ತಂದೆಯ ಮಕ್ಕಳ ಸಂಬಂಧವನ್ನು ತಿಳಿಯಬೇಕಾದರೆ ಸೂರ್ಯಗ್ರಹದ ಅನುಗ್ರಹ ಬಹಳ ಮುಖ್ಯವಾಗಿರ್ತದೆ. ಮತ್ತು ಸೂರ್ಯನಿಂದಾಗುವಂತಹ ಆರೋಗ್ಯ ಸಂಬಂಧಪಟ್ಟಿದ ಮತ್ತು ಹೃದಯಕ್ಕೆ ಸಂಬಂಧಪಟ್ಟ ವಿಚಾರಗಳು, ಹೃದಯ ತೊಂದರೆಗಳಿದ್ದಾಗ ರವಿಗ್ರಹದ ಬಗ್ಗೆ ಸರಿಯಾಗಿ ವಿಚಾರವನ್ನು ಮಾಡಿಕೊಂಡ್ರೆ ಬಹಳ ಅನುಕೂಲ ಚೆನ್ನಾಗಿ ಸಿಗುತ್ತೆ. ಮತ್ತು ವಿಶೇಷವಾಗಿ ಕಣ್ಣಿಗೂ ಅನುಗ್ರಹ ಮಾಡ್ತಕ್ಕಂಥವನು ಸೂರ್ಯಗ್ರಹ. ಹಾಗಾಗಿ ಕಣ್ಣಿನ ವಿಚಾರವನ್ನು ಬಂದಾಗ ಸೂರ್ಯನ ಬಗ್ಗೆ ಬಹಳ ಚೆನ್ನಾಗಿ ತಿಳ್ಕೋಬೇಕಾಗ್ತದೆ. ಮತ್ತು ರಾಜಕೀಯ ಪ್ರವೇಶ ಮಾಡಬೇಕಾದರೆ, ಗೌರ್ಮೆಂಟ್ ಉದ್ಯೋಗ ಸಿಗಬೇಕಾದರೆ ಮತ್ತು ಉದ್ಯೋಗದಲ್ಲಿ ಒಳ್ಳೆಯ ವಿಶೇಷವಾಗಿ ಪ್ರಮೋಷನ್ ಸಿಗಬೇಕಾದರೆ ಮತ್ತು ವಿ ಐ ಪಿ ಸಿಗಬೇಕಾದರೆ ಇದೆಲ್ಲದಕ್ಕೂ ಕಾರಣ ನಮ್ಮ ಜಾತಕದಲ್ಲಿ ಮುಖ್ಯವಾಗಿ ರವಿಯ ಗ್ರಹನ ಸರಿಯಾಗಿ ವೀಕ್ಷಣೆ ಮಾಡಬೇಕು. ಮತ್ತು ರವಿಗೆ ಸಂಬಂಧಪಟ್ಟಂತಹ ವಸ್ತು ಹಿತ್ತಾಳೆಗೆ ಸಂಬಂಧಪಟ್ಟದ್ದು ಮತ್ತು ಬೆಳ್ಳಿಗೆ ಸಂಬಂಧಪಟ್ಟದ್ದು, ಬಂಗಾರಕ್ಕೆ ಸಂಬಂಧಪಟ್ಟದ್ದೆಲ್ಲವೂ ರವಿ ಗ್ರಹಕ್ಕೆ ಸಂಬಂಧಪಟ್ಟಂತಹವುಗಳು. ಮತ್ತು ವಿಶೇಷವಾಗಿ ಅವನಿಗೆ ಸೂರ್ಯನ ಪ್ರಿಯವಾದ ಏನಪ್ಪ ಅಂದರೆ ಗೋಧಿಯಿಂದ ಮಾಡಿದ ಭಕ್ಷ್ಯಗಳ ನೈವೇದ್ಯ ಮಾಡುವಂತಹದ್ದು ವಿಶೇಷವಾಗಿ, ಮತ್ತು ಗೋಧಿ ದಾನವನ್ನು ಕೊಡ್ತಕ್ಕಂತಹದ್ದು ರವಿಗೆ ಸಂಬಂಧಪಟ್ಟಕ್ಕಂತಹದ್ದು. ಮತ್ತು ಇವನು ಪೂರ್ವದಿಕ್ಕಿಗೆ ಅಧಿಪತಿ. ನಾವೇನೇ ಸಂಬಂಧಪಟ್ಟರೆ ಏನೇ ವ್ಯವಹಾರ ಮಾಡಬೇಕಾದರೂ ಪೂರ್ವಾಭಿಮುಖವಾಗಿ ಸೂರ್ಯನ ಅಭಿಮುಖವಾಗಿ ಕೆಲಸ ಮಾಡಿದ್ರೆ ಎಲ್ಲ ಕೆಲಸ ಕಾರ್ಯಗಳಾಗುವಂತಹದ್ದು. ಮತ್ತು ಸೂರ್ಯನಿಗೆ ಇಷ್ಟವಾದ ಕಾಲ ಯಾವುದಂದರೆ ಮುಖ್ಯವಾಗಿ ಮಧ್ಯಾಹ್ನ ಅಭಿಜಿತ್ ಲಗ್ನ, ಹನ್ನೆರಡರಿಂದ ಹನ್ನೆರಡುವರೆಗೆ ಬರತಕ್ಕಂತಹ ಲಗ್ನ, ಇದು ವಿಶೇಷವಾಗಿ ಸೂರ್ಯನಿಗೆ ವಿಶಿಷ್ಟವಾದಂಥ ಕಾಲವಾಗಿರ್ತದೆ. ಮತ್ತು ದೇಹದಲ್ಲಿ ಉಷ್ಣತೆ ಹೆಚ್ಚಾಗಬೇಕಾದ್ರೆ ರವಿಯ ಕಾರಕನಾಗಿರ್ತಾನೆ. ಸೊ ರವಿಯ ಗ್ರಹದಿಂದ ನಾವು ತಿಳಿಯಬೇಕು. ಮತ್ತು ಹೆಚ್ಚಾಗಿ ವೈರಿ ಶತ್ರುಗಳ ಮೇಲೆ ಇವೆಲ್ಲ ಹೆಚ್ಚು ನಮ್ಗೆ ಆಗತಕ್ಕಂತಹದ್ದು ಮುಖ್ಯವಾಗಿ ರವಿಯಿಂದ. ಸೊ ದೀರ್ಘಕಾಲ ಶತ್ರುತ್ವ ಮಾಡ್ತಾರೆ, ವೈರತ್ವ ಮಾಡೋದಂತೆಲ್ಲ ನೋಡಬೇಕಾದ್ರೆ ರವಿಯ ಗ್ರಹ ಚಲನೆಗಳ ಮೇಲೆ ನಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಕೊಂಡ್ರೆ ಇವೆಲ್ಲವನ್ನು ನಾವು ತಿಳಿಯಬಹುದು. ಮತ್ತು ಜಾತಕದಲ್ಲಿ ರವಿ ಸ್ಥಿತಿಯು ಚೆನ್ನಾಗಿಲ್ಲ ಅಂದರೆ ಏನೇ ನಿರ್ಣಯ ಮಾಡೋದು ಬಹಳ ಕಷ್ಟವಾಗ್ತದೆ. ವ್ಯವಹಾರಗಳಲ್ಲಿ ಬಹಳ ಹುಷಾರಾಗಿ ವ್ಯವಹಾರ ಮಾಡಬೇಕಾಗುತ್ತದೆ. ಮತ್ತು ರವಿ ಶನಿ ಚೆನ್ನಾಗಿಲ್ಲ ಅಂತ ಜಾತಕ ಪ್ರಕಾರದಲ್ಲಿ ಕಷ್ಟಗಳು ಜಾಸ್ತಿ ಬರ್ತದೆ. ಮುಖ್ಯವಾಗಿ ಉದ್ಯೋಗಕ್ಕೆ ಸಂಬಂಧಪಟ್ಟಿದ್ದು, ಕೆಲಸ ಕಾರ್ಯಗಳಿಗೆ ಸಂಬಂಧಪಟ್ಟಿದ್ದು ಮತ್ತು ಒಳ್ಳೊಳ್ಳೆ ವ್ಯಕ್ತಿಗಳಿಂದ ನಾವು ದೋಷ ದೋಷವನ್ನು ನಮ್ಮನ್ನು ನೋಡ್ತಕ್ಕಂತಹದ್ದು ಇವೆಲ್ಲ ಬರೋದು ರವಿಯಿಂದ. ಮತ್ತು ತಂದೆಯೊಡನೆ ವಿರೋಧವನ್ನು ಹೆಚ್ಚಾಗಿ ತಂದೆ ಮಾಡ್ತೇವೆ. ಉದ್ಯೋಗ ಸ್ಥಳದಲ್ಲಿ ಬಹಳ ತೊಂದರೆಗಳು ಅನುಭವಿಸ್ಕೊತೀವಿ. ಮತ್ತು ವ್ಯಾಪಾರ ಸ್ಥಳದಲ್ಲಿ ಸುಮ್ಮ ಸುಮ್ಮನೆ ತೊಂದರೆಗಳು ಬರ್ತದೆ. ನಾವು ಯಾವ ವ್ಯಾಪಾರ ಮಾಡೋಕೆ ಹೋಗ್ತೀವಿ, ಏನೋ ಸುಮ್ಮನೆ ಬರ್ತದೆ. ಆವಾಗ ವಿಶೇಷವಾಗಿ ರವಿಯ ಗ್ರಹವನ್ನು ನಾವು ನೋಡಬೇಕಾಗ್ತದೆ. ಮತ್ತು ರಾಜಕೀಯದಲ್ಲಿ ಇರ್ತೀವಿ, ಏನೋ ಸಣ್ಣ ಪುಟ್ಟ ತೊಂದರೆಗಳಿಂದ ಸೊ ರಾಜಕೀಯ ಜೀವನವನ್ನು ಬಿಡಬೇಕಾಗ್ತದೆ. ಮತ್ತು ರಾಜಕೀಯ ವ್ಯಕ್ತಿಗಳಿಂದ ಅವಮಾನವನ್ನು ಅನುಭವಿಸಬೇಕಾಗ್ತದೆ. ಮತ್ತು ಸ್ಥಿರವಾಗಿರೋಕ್ಕಾಗೋದಿಲ್ಲ ವ್ಯವಹಾರಗಳಲ್ಲಿ, ಕೆಲಸ ಕಾರ್ಯಗಳಲ್ಲಿ. ಇವೆಲ್ಲ ರವಿಯಿಂದ ಆಗುವಂತಹದ್ದು. ಮತ್ತು ನಮ್ಗೆ ಎಷ್ಟೇ ವಿದ್ಯೆ ಬುದ್ಧಿದು ನಮ್ಮನ್ನು ಕೀಳಾಗಿ ನೋಡ್ತಾರೆ ಜನ. ಕಾರಣ ರವಿಯ ಸ್ಥಿತಿಯನ್ನು ನಾವು ನೋಡ್ಕೋಬೇಕಾಗ್ತದೆ. ಮತ್ತು ಮೋಸ ಮಾಡ್ತಕ್ಕಂಥದ್ದು, ಪಿತೂರಿ ಇಡತಕ್ಕಂತಹದ್ದು ಇವೆಲ್ಲ ಮಾಡುವುದು ರವಿಯ ಗ್ರಹದಿಂದ. ಹಾಗಾಗಿ ನಮ್ಮಲ್ಲಿ ಯಾರನ್ನು ಮೋಸ ಮಾಡ್ತಿದ್ರೆ ನಮ್ಮ ಜಾತಿಯಲ್ಲಿ ರವಿ ಚೆನ್ನಾಗಿರೋದು ಅವಾಗ ಪರಿಶೀಲನೆ ಮಾಡಿ ನೋಡ್ಕೋಬೇಕಾಗ್ತದೆ. ಮತ್ತು ರೈತರಿಗೂ ಎಷ್ಟೇ ಕಷ್ಟ ಬಿದ್ದು ಕೆಲಸ ಮಾಡೋದು ಸರಿಯಾದ ಸಫಲವಾದ ಫಲ ಸಿಗುವುದಿಲ್ಲ ಅವರಿಗೆ, ಒಳ್ಳೆ ಬೆಳೆ ಸಿಗೋದಿಲ್ಲ. ಬೆಳೆ ಬಂದರೆ ಒಳ್ಳೆ ವ್ಯಾಪಾರ ಸರಿಯಾಗುವುದಿಲ್ಲ, ಹಣ ಕೈ ಸೇರೋದಿಲ್ಲ. ಹೀಗೆ ಏನೋ ಒಂದು ತೊಂದರೆಗಳಾಗಿ ಅನುಭವಿಸ್ತೀವಿ. ಮತ್ತು ಅಧಿಕಾರಿಗಳ ಜೊತೆ ಯಾವಾಗ ಕಿತ್ತಾಟಗಳು ಮಾಡ್ಕೊತಾ ಇರ್ತೀವಿ, ಒಂದಕ್ಕೊಂದು ಕಿತ್ತಾಟಗಳು ಜಾಸ್ತಿ ಆಗ್ತಾ ಇರ್ತದೆ. ಮತ್ತು ಎಲ್ಲಕ್ಕಿಂತ ವಿಶೇಷವಾಗಿ ಅಂದರೆ ಮಾನಸಿಕ ಯೋಜನೆ, ಮ ಶರೀರದಲ್ಲಿ ಯೋಚನೆಗಳು ಮತ್ತು ಈ ದೈವಿ ಶಕ್ತಿಗಳು ಕೃಶವಾಗಿರುವಂತಹ ಅಂಶಗಳನ್ನು ಉಂಟು ಮಾಡ್ತದೆ. ಸೊ ದೈವರು ಸಹ ಅನುಗ್ರಹ ಮಾಡಿದೆ, ದೇವತೆಗಳು ಸಹ ನಮ್ಮ ಅನುಗ್ರಹ ಮಾಡಿದೆ. ಯಾಕೆ ರವಿ ಮುಖ್ಯವಾದ ಗ್ರಹ, ಗ್ರಹಗಳಲ್ಲಿ ಭಾಳ ಶ್ರೇಷ್ಠತ್ವ ಇರ್ತಕ್ಕಂಥದ್ದು ರವಿ. ಹಾಗಾಗಿ ರವಿಯ ವಿಚಾರವನ್ನು ನಾವು ಜಾತಕದಲ್ಲಿ ಪರಿಶೀಲನೆ ಮಾಡ್ಕೋಬೇಕಾಗ್ತದೆ. ಇದು ರವಿಯಿಂದ ಆಗುವಂತಹ ವಿಚಾರವಾಗಿರ್ತದೆ. ಮತ್ತು ಈ ರವಿ ಗ್ರಹ ದೋಷಕ್ಕೆ ಏನು ಮಾಡಬೇಕಪ್ಪ ನಾವು ಅಂದರೆ ಮುಖ್ಯವಾಗಿ ಸೂರ್ಯಾರಾಧನೆ ಮಾಡುವಂತಹದ್ದು ಮತ್ತು ಆದಿತ್ಯ ಹೃದಯವನ್ನು ಪಠನೆ ಮಾಡುವಂತಹದ್ದು ಮತ್ತು ವಿಷ್ಣು ಸಹಸ್ರವನ್ನು ಪ್ರತಿನಿತ್ಯ ಹೇಳುವಂತಹದ್ದು ಮತ್ತು ಕೇಳುವಂಥ, ಬೆಳಗ್ಗೆ ಸಾಯಂಕಾಲ ಯಾರು ವಿಷ್ಣು ಸಹಸ್ರವನ್ನು ಕೇಳ್ತೀವೋ ಹೇಳ್ತೀವೋ ಅಂಥವರಿಗೆ ಯಾವುದೇ ಕಾರಣಕ್ಕೂ ರವಿಯ ಗ್ರಹದ ತೊಂದರೆ ಬರೋದಿಲ್ಲ ನಮಗೆ. ಸೊ ರವಿ ನಮಗೆ ಸಾತ್ವಿಕ ಗ್ರಹನಾಗಿದ್ದಾನೆ. ಹಾಗಾಗಿ ಅಂಥ ರವಿಯ ಸ್ಥಾನವನ್ನು ತಿಳಿದು ರವಿಯ ಪೂಜಾದಿಗಳು ಮತ್ತು ರವಿಗೆ ಸಂಬಂಧಪಟ್ಟ ಗೋಧಿ ದಾನ ಕೊಡ್ತಕ್ಕಂತಹದ್ದು, ರವಿಯ ಅಷ್ಟೋತ್ತರವನ್ನು ಓದುವಂತಹ, ಸೂರ್ಯಗ್ರಹ ಅಷ್ಟೋತ್ತರವನ್ನು ಓದುವಂತಹದ್ದು ಮತ್ತು ಎಕ್ಕದ ಗಿಡಕ್ಕೆ ಪೂಜೆ ಮಾಡುವಂತಹದ್ದು ಇವೆಲ್ಲವೂ ರವಿಗೆ ಸಂಬಂಧಪಟ್ಟದ್ದು. ಯಾರ ಜಾತಕದಲ್ಲಿ ರವಿ ಚೆನ್ನಾಗಿರೋದಲ್ಲ ಅವರು ಈ ದೋಷ ಪರಿಹಾರಕ್ಕೆ ಇಂಥ ಶಾಂತಿಗಳನ್ನು ಮಾಡುವುದು ಬಹಳ ಉತ್ತಮ ಫಲ. ಹಾಗೂ ಒಂದು ಒಳ್ಳೆಯ ಮಾಣಿಕ್ಯವನ್ನು ಧಾರಣೆ ಮಾಡುವಂಥದ್ದು. ಮಾಣಿಕ್ಯವನ್ನು ಧಾರಣೆ ಮಾಡೋದೆಂದರೆ ರವಿ ಪೂರ್ಣ ಅನುಗ್ರಹ ಆಗ್ತದೆ. ಎಲ್ಲೇ ಗ್ರಹ ಇದ್ದರೂ ಸಹ ನಮಗೆ ನಮ್ಮ ಜೀವನದಲ್ಲಿ ಉನ್ನತ ಸ್ಥಾನವನ್ನು ಬರಬೇಕಾದರೆ, ಉನ್ನತವಾದ ವಿದ್ಯಾ ಜ್ಞಾನ ಬುದ್ಧಿ ಬರಬೇಕಾದರೆ ರವಿಯ ಅನುಗ್ರಹ ಭಾಳ ಅತ್ಯಂತ ಫಲದಾಯಕವಾಗಿರ್ತದೆ. ಆದ್ದರಿಂದ ಪ್ರತಿಯೊಬ್ಬರು ಸೂರ್ಯಗ್ರಹದ ವಿಚಾರವನ್ನು ತಿಳ್ಕೊಂಡು ಸೂರ್ಯಗ್ರಹ ಆರಾಧನೆ ಮಾಡೋದ್ರಿಂದ ಬಹಳ ಒಳ್ಳೆಯ ಫಲವನ್ನು ನೀವು ಅನುಭವಿಸ್ಬೋದು. ನಮಸ್ಕಾರಗಳು.